ನಮಸ್ಕಾರ, ನಾನು ನಿಮ್ಮ ಶಿವನಗೌಡ, ನಮ್ಮ Krushi Rushi ಯೂಟ್ಯೂಬ್ ಚಾನೆಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಶಿಗ್ಗಾಂವಿ, Haveri ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ Mugali ಗ್ರಾಮದಲ್ಲಿದ್ದೇವೆ. ಸೊ ನಮ್ಮ ಜೊತೆ ಇದ್ದಾರೆ Nagaraj Hulgur ಅವರು. ಸೊ ಅವರು ಇಲ್ಲಿ ದೇಶಿ ಬೀಜಗಳನ್ನ ಸಂರಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಹಲವಾರು ಬೇರೆ ಬೇರೆ ಏನು ವೆರೈಟಿಯ ಗಡ್ಡೆ ಗೆಣಸುಗಳನ್ನ ಬೆಳೀತಾ ಇದ್ದಾರೆ. ಹಾಗಾದ್ರೆ ಬನ್ನಿ ಇವತ್ತು ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ಸೊ ಅವರು ಯಾವ ಯಾವ ಬೀಜಗಳನ್ನ ಸಂರಕ್ಷಣೆ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ಯಾವ ಯಾವ ಗಡ್ಡೆ ಗೆಣಸುಗಳನ್ನ ನಾವು ಒಣ ಬೇಸಾಯದಲ್ಲಿ ಬೆಳೀತಾ ಇದ್ದಾರೆ ಅನ್ನೋದನ್ನ. ನಮಸ್ಕಾರ
ನಮಸ್ಕಾರ ಸರ್.
ಸರ್, ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಒಂದು ಈಗ ಬಹಳಷ್ಟು ಜನ ನೀರಾವರಿ ಇರುತ್ತೆ, ಆದ್ರೂ ನೀವು ಒಣ ಬೇಸಾಯದಲ್ಲೂ ಸಹ ದೇಶಿ ಬೀಜಗಳ ಸಂರಕ್ಷಣೆ ಮಾಡ್ತಾ ಇದ್ದೀರಾ, ಅದೇ ರೀತಿಯಾಗಿ ಬೇರೆ ಬೇರೆ ತರದ ಗೆಡ್ಡೆ ಗೆಣಸುಗಳನ್ನ ಬೆಳೀತಾ ಇದ್ದೀರಾ. ಸೊ ನಮ್ಮ ಒಂದು ವೀಕ್ಷಕರಿಗೆ ಅದರ ಬಗ್ಗೆ ಸ್ವಲ್ಪ ಹೇಳಿ. ನಮಸ್ಕಾರ ರೀ,
ನಮಸ್ಕಾರ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಶಿವಾನಂದ Hulgur ಅಂತ ಸರ್. ನಮ್ದು Haveri ಜಿಲ್ಲೆ ಶಿಗ್ಗಾಂವಿ ತಾಲೂಕು Mugali ಗ್ರಾಮ ಸರ್.
ಓಕೆ
ನಾವು ಇಲ್ಲೇ ಒಂದು 2 ಗುಂಟೆ ಜಾಗ ಸರ್ ಇದೆ. ಮನೆ ಹಿತ್ತಲಾಗ ಒಂದು ನಮ್ಮ ಮನೆಗೋಸ್ಕರ ಏನೇನ್ ತರಕಾರಿ ಬೇಕು, ಎಲ್ಲ ಔಷಧಿ ಏನೇನ್ ಬೇಕು ಎಲ್ಲಾನು ಒಂದು ಸಣ್ಣ ಕೈತೋಟ ಮಾಡ್ಕೊಂಡಿದ್ದೀವಿ ಸರ್.
ಓಕೆ, ಏನೇನ್ ಬೆಳೀತಾ ಇದ್ದೀರಿ
ಸರ್ ಇಲ್ಲಿ ಸುಮಾರು ಒಂದು 50 ತರದ ಔಷಧಿ ಸಸ್ಯಗಳನ್ನು ಬೆಳೆಸಿದೀವಿ ಸರ್. ಆಮೇಲೆ ಎಲ್ಲ ಮನೆಗೆ ಬೇಕಾದ ಎಲ್ಲ ತರಕಾರಿಗಳು, ಟೊಮಾಟೊ, ಬದನೆ, ಆಮೇಲೆ ಸೌತೆಕಾಯಿ, ಹೀರೆಕಾಯಿ, ಸೆಂಬೆ ಅವರೆಕಾಯಿ, ಈ ತರದ ಎಲ್ಲ ಕುಂಬಳಕಾಯಿ ಎಲ್ಲ ತರನು ಪ್ರತಿ ವರ್ಷ ನಾವು ಬೆಳ್ಕೋತೀವಿ ಸರ್. ಮುಂಗಾರಿಯಲ್ಲಿ ಹಾಕ್ತಿವಿ. ಮತ್ತ ಈಗೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಹಾರ್ವೆಸ್ಟ್ ಆಗಿದೆ ಸರ್ ಸೀಸನ್. ಈಗ ಮತ್ತೆ ನಾವು ಮತ್ತೆ ಹೊಳ್ಳಿ ಬೀಜ ಹಾಕೊಂಡಿದ್ವಿ ತರಕಾರಿ ಎಲ್ಲ. ಈಗ ಹೆಚ್ಚಿನದಾಗಿ ನಾವು ಇಲ್ಲಿ ಔಷಧಿದು ಒಂದು ಇದನ್ನ ನರ್ಸರಿನ ಮಾಡ್ಕೊಂಡಿವಿ ಸರ್. ಇದು ನೋಡ್ಬೋದ್ರಿ, ಇವು ಎಲ್ಲ ಕಾಡು ಬಸಳೆ ಅಂತೇಳ್ರಿ.
ಹ್ಮ್ ಹ್ಮ್
ಇದು ಗಂಡು ಕಾಳಿಂಗನ ಅಂತ ಕರೀತಾರೆ ಇದಕ್ಕೆ.
ಓಕೆ, ಏನು ವಿಶೇಷತೆ ಇದರದ್ದು?
ಇದನ್ನ ಸರ್, ಇದನ್ನ ನಾವು ಕಿಡ್ನಿ ಸ್ಟೋನ್ ಕಂಟ್ರೋಲ್ ಮಾಡ್ತದೆ ಅಂತ ಹೇಳ್ಬೋದು ಸರ್.
ಹ್ಮ್ ಹ್ಮ್
ಅಂದ್ರೆ ಇದನ್ನ ಒಂದ್ ಎಲಿನ ಕಟ್ ಮಾಡಿ ಕ್ಲೀನ್ ಆಗಿ ನೀರಿನಾಗ ತೊಳೆದು, ಬಿಸಿನೀರಿನಲ್ಲಿ ತೊಳೆದು ಅದನ್ನ ನಾವು ಒಂದು 2 ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ 1 ಗ್ಲಾಸ್ ಬರೋವರೆಗೂ ನಾವು ಕುದಿಸಿ ಕುಡಿಬೇಕು ಸರ್ ಒಂದೇದ್ದು.
ಓಕೆ. ಹ್ಮ್ ಹ್ಮ್
ಇಲ್ಲಾಂದ್ರೆ ಚಟ್ನಿನೂ ಮಾಡ್ಕೋಬಹುದು ಸರ್. ನಾವ್ ಹೆಂಗ್ ಟೊಮೆಟೊ ಚಟ್ನಿ ಮಾಡ್ತೀವಿ, ಚಟ್ನಿನೂ ಮಾಡ್ಬೋದು, ಹಂಗನೂ ತಿನ್ಬೋದು ನಾವು.
ಓಕೆ
ಹಂಗ ತಿಂದು ಜೇನುತುಪ್ಪದ ಜೊತೆಗೆ ರಸ ತೆಗೆದು ಬಳಸ್ಬೋದು ಸರ್.
ಓಕೆ,
ಡೈಲಿ ಒಂದು ಎಲೆ ತಿಂದ್ರೆ ಅದು ಎಂತ ಕಿಡ್ನಿ ಸ್ಟೋನ್ ಐತಂದ್ರೂ ಅದನ್ನ ಕರಗಿಸ್ತದೆ ಸರ್.
ಕರಗಿಸ್ತೈತೆ.
ಆಮೇಲೆ ಇದು ಅಮೃತ ಬಳ್ಳಿ ಸರ್. ಇದು ಅಮೃತ ಬಳ್ಳಿ ಅಂತೂ ಎಲ್ಲ ಸರ್ವ ಕಾಯಿಲೆಗೂ ಇದು ರಾಮಬಾಣ ಸರ್.
ಹ್ಮ್ ಹ್ಮ್ ಹ್ಮ್
ಅದನ್ನ ಕಷಾಯ ಮಾಡ್ಕೊಂಡು ಕುಡಿಯುತ್ತೆ ಸರ್. ಅದು ಸೇಮ್ ಪ್ರೊಸೆಸ್.
ಓಕೆ, ನೆಕ್ಸ್ಟ್ ಏನಿದೆ?
ಆಮೇಲೆ ಇವು ತುಳಸಿ ಒಳಗ ರಾಮ ತುಳಸಿ, ಕೃಷ್ಣ ತುಳಸಿ,
ಹ್ಮ್ ಹ್ಮ್
ವಿಕ್ಸ್ ತುಳಸಿ, ಕಾಮಕಸ್ತೂರಿ ತುಳಸಿ, ಒಂದ್ 5-6 ವೆರೈಟಿ ತುಳಸಿ ಇದಾವ ಸರ್.
ಓಕೆ.
ಎಲ್ಲ ಇವು ಶೀತ, ಕಫ, ಕೆಮ್ಮು ಈ ತರ ನೆಗಡಿ ಇದ್ರ ಇವು ಕಷಾಯ ಮಾಡ್ಕೊಂಡು ಕುಡಿಯೋದು ಸರ್ ಅವನ್ನ. ಆಮೇಲೆ ಅಲೋವೆರಾ, ಆಮೇಲೆ ಇದು ಚೈನೀಸ್ ಆಲೂಗಡ್ಡೆ ಅಂತ ಸರ್. ಭೂಮಿ ಒಳಗ ಆಲೂಗಡ್ಡೆ ಬರ್ತೈತಿ.
ಓಕೆ.
ಆಲೂಗಡ್ಡೆಕ್ಕಿಂತ ಜಾಸ್ತಿ ವಿಟಮಿನ್ ಐತಿ ಸರ್.
ಹ್ಮ್ ಹ್ಮ್
ಅಂದ್ರ ಕಬ್ಬಿಣಾಂಶ, ಆಮೇಲೆ ಕ್ಯಾಲ್ಸಿಯಂ ಈ ತರ ಎಲ್ಲ ಜಾಸ್ತಿ ಇದೆ ಅದರಲ್ಲಿ.
ಹಾಂ ಹಾಂ
ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಸರ್ ತಿನ್ನಕ. ಆಮೇಲೆ ಇದೊಂದು ಇದು ಕಾಡು ಕೊತ್ತಂಬರಿ ಅಂತೇಳಿ ಸರ್. ಇದು ಕಾಡು ಕೊತ್ತಂಬರಿ.
ಹ್ಮ್
ಅದ್ರ ನಾವು ಕೊತ್ತಂಬರಿ ತರನ ಅದನ್ನ ನಾವು ಬಳಸ್ಬೋದು ಸರ್.
ಓಕೆ.
ಆಮೇಲೆ ಅದು ಕೊತ್ತಂಬರಿ ಫ್ಲೇವರ್ ಐತೈತಿ, ಅದಕ್ಕಿಂತ ಪೋಷಕಾಂಶ ಜಾಸ್ತಿ ಇದೆ ಇದ್ರೊಳಗ.
ಕೊತ್ತಂಬರಿ ಕಾಳು ಬದಲು ಇದನ್ನೇ ಹಾಕ.
ಕೊತ್ತಂಬರಿ ಕಾಳು ಬದ್ಲಿ ಇದನ್ನ ಹಾಕೊಂಡ್ಬಿಡೋದು ಸರ್. ನಾವು ಸಾಂಬಾರಿಗೆ, ಚಟ್ನಿ ಈ ತರ ಎಲ್ಲ ಬಳಸ್ಬೋದು.
ಹ್ಮ್ ಹ್ಮ್
ಮಸಾಲೆನೂ ಮಾಡ್ಕೋಬೋದು ಸರ್. ಇದನ್ನ ಒಣ ಪುಡಿ ಮಾಡ್ಕೊಂಡು ನಾವು ಬಳಸ್ಬೋದು.
ಓಕೆ.
ಆಮೇಲೆ ಇದು ತಿಕ್ಕಿ ಸೊಪ್ಪು ಅಂತ ಕರಿತೀವಿ ಸರ್ ನಾವು. ಈಗ ರಕ್ತಸ್ರಾವ ಆದ್ರೆ ಇದನ್ನ ನಾವು ಬಳಸ್ತಿದ್ವಿ.
ಹ್ಮ್ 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 ಹ್ಮ್
ಗಬ್ಬು ಶಾವಂತಿಗೆ ಅಂತ ಕರೀತಾರೆ ಅದಕ್ಕೆ.
ಗಾಯ ಆದಾಗ ಹೊರದು ಹಚ್ಕೋಬೇಕು.
ರಕ್ತಸ್ರಾವ ಈ ಹೊಲದಾಗ ಕೆಲಸ ಮಾಡುವಾಗ ರೈತರು ಏನೋ ಒಂದ್ ಸ್ವಲ್ಪ ಕುಡುಗೋಲ ಹತ್ತಾವ ಸರ್ ಕೈಗೆ, ಅವಾಗ ಏನೋ ರಕ್ತ ಬರ್ತಿರ್ತದೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಆಟೋಮೆಟಿಕ್ ಅದನ್ನ ನಾವು ರಸ ಮಾಡಿ ಅಲ್ಲಿ ಪಟ್ ಹಾಕೊಂಡ್ಬಿಟ್ರೆ ಸರ್ ಆಟೋಮೆಟಿಕ್ ಬ್ಲಡ್ ಬಂದ್ ಆಗ್ಬಿಡ್ತದೆ ಸರ್.
ಹ್ಮ್ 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 ಓಕೆ.
ಆಮೇಲೆ ಇದಂತೂ ಇದು ನಿತ್ಯ ಪುಷ್ಪ ಸರ್. ಇದ್ರೊಳಗ ಒಂದ್ 2-3 ವೆರೈಟಿ ಹಾಕೊಂಡಿದ್ವಿ ಸರ್.
ಹ್ಮ್ ಹ್ಮ್
ಇದಂತೂ ಬಹಳ ಔಷಧಿ ಗುಣ ಇದೆ ಸರ್ ಇದ್ರಾಗ.
ಓಕೆ.
ಇದು ನಿತ್ಯ ಪುಷ್ಪನ ಅಂತಾರ, ಕಾಶಿ ಕಣಗಿಲಿನೂ ಅಂತಾರ, ಬಟ್ಲೂನು ಅಂತ ಕರೀತಾರೆ ಸರ್.
ಹ್ಮ್ ಹ್ಮ್ ಹೌದು.
ಆದ್ರೆ ಇದು ಇದ್ರದ್ದು ಔಷಧಿ, ಇದ್ರದ್ದು ಹೂವಿಂದು ರಸ ಕುಡಿಯೋದ್ರಿಂದ
ಹ್ಮ್
ಹೊಟ್ಟೆ ಸಂಬಂಧಿ ಕಾಯಿಲೆಗಳು ಇರ್ಬೋದು, ಆಮೇಲೆ ಕ್ಯಾನ್ಸರ್ ರೋಗವನ್ನು ತಡೆಗಟ್ಟುವಂತ ಶಕ್ತಿನೇ ಇತ್ತು ಅಂತ ನಾವು ಓದಿದ್ದೇವೆ ಸರ್ ಇದ್ರ. ಆಮೇಲೆ ಇದು ದೊಡ್ಡಪತ್ರೆ ಅಂತಾರೆ ಸರ್. ಇದು ದೊಡ್ಡಪತ್ರೆ ಅಜ್ವಾನ ಗಿಡನು ಅಂತ ಕರೀತಾರೆ, ಇದು ಜೀರಿಗೆ ಗಿಡನು ಅಂತ ಕರೀತಾರೆ.
ಹ್ಮ್ ಹ್ಮ್
ಇದು ಅಜ್ವಾನ ಸ್ಮೆಲ್ ಇರ್ತದೆ ಸರ್ ಇದು ಫುಲ್. ಇದನ್ನ ನಾವು ಕಫ ಜಾಸ್ತಿ ಕಫ ಕತ್ತರಿಸ್ತದೆ ಸರ್. ಅಂದ್ರೆ ಮಕ್ಕಳಿಗೆ ಆಗ್ಲಿ ದೊಡ್ಡವ್ರಿಗೆ ಆಗ್ಲಿ ಇನ್ನೊಂದು ಕಫ ಆಗಿತ್ತಂದ್ರೆ ಇದನ್ನ ರಸ ತೆಗೆದು ಜೇನುತುಪ್ಪದ ಜೊತೆಗೆ ನಾವು ಖಾಲಿ ಹೊಟ್ಟೆ ಸೇವನೆ ಮಾಡಿದ್ರೆ ಇದಾಗತ್ತೆ ಸರ್. ಅದು ಔಷಧಿ ಗುಣ ಇದೆ ಸರ್ ಅದು. ಆಮೇಲೆ ಇದು ಮಧುನಾಶಿನಿ ಅಂತೇಳಿ ಸರ್. ಮಧುನಾಶಿನಿ ಇದು ಬಹಳ ಇದು ಇರ್ತದೆ ಸರ್.
ಬಳ್ಳಿ.
ಇದು ಅಂದ್ರೆ ಶುಗರ್ ಕಂಟ್ರೋಲ್ ಮಾಡೋ ಶಕ್ತಿ ಐತೆ ಸರ್. ಅದು ಪೂರ ಬಳ್ಳಿನೇ ಇದೆ.
ಹ್ಮ್ ಹ್ಮ್ ಹೌದು.
ಒಂದ್ ಎಲೆ ತಿಂದು ನಾವು ಒಂದು ಸ್ವೀಟ್ ತಿಂದ್ರೂ ಉಪ್ಪು ತಿಂದಂಗ ಸರ್.
ಹ್ಮ್ ಓಕೆ.
ಆಮೇಲೆ ಇದು ಅಸ್ಸಾಂ ಕೆಸು ಅಂತೇಳಿ ಸರ್, ಕೆಲಾಡಿ ಜಾತಿಗೆ ಸೇರ್ಕೊಂಡೈತೆ ಸರ್ ಅದು.
ಹಾ ಹಾ ಹ್ಮ್ ಹ್ಮ್
ಅದು ಅಸ್ಸಾಂನಲ್ಲಿ ಅದನ್ನ ಕೆಸುಗಡ್ಡೆಯಾಗಿ ಬೆಳಿತಾರೆ ಸರ್. ತುಂಬಾ ಚೆನ್ನಾಗೈತಿ ಅದು, ಬಹಳ ರುಚಿ ಐತಿ, ತಿನ್ನಕಂತೂ ಬಹಳ ರುಚಿ ಐತಿ.
ಓಕೆ.
ಆಮೇಲೆ ಇದು ಆರ ರೂಟ್ ಅಂತ ಸರ್. ಇದು ಆರ ರೂಟ್ ಅಂದ್ರೆ ಇದು ಮೂಲಂಗಿ ತರ ಗಡ್ಡೆ ಬರ್ತದೆ ಸರ್ ಒಳಗಡೆ.
ಓಕೆ. ಹ್ಮ್
ಆಮೇಲೆ ಇದನ್ನ ನಾವು ಇದಕ್ಕೋಸ್ಕರ ಬಳಸ್ಬೋದು ಸರ್, ಮಕ್ಕಳಿಗೆ ಬ್ರೈನ್ ಇನ್ಕ್ರೀಸ್ ಮಾಡಾಕ. ಹಾಲಿನಲ್ಲಿ ಈಗ ನಾವು ಹಾರ್ಲಿಕ್ಸ್ ಬೂಸ್ಟ್ ಹೆಂಗ್ ಕುಡಿಸ್ತೀವಿ, ಅದನ್ನ ಕುಡಿಸೋದಕ್ಕಿಂತ ಇದನ್ನ ನ್ಯಾಚುರಲ್ ಆಗಿ ಕುಡಿಸೋದ್ರಿಂದ ಬಹಳ ಒಳ್ಳೇದು ಸರ್ ಮಕ್ಕಳಿಗೆ ಇದು. ಆಮೇಲೆ ಇದು ಚಕ್ರಮುನಿ ಅಂತೇಳಿ ಸರ್, ಮಲ್ಟಿ ವಿಟಮಿನ್ ಸಸ್ಯನ ಅಂತ ಕರೀತಾರೆ ಸರ್.
ಹ್ಮ್ ಹ್ಮ್
ಎಲ್ಲಾ ಸರ್ವ ರೋಗಕ್ಕೂ ಇದು ರಾಮಬಾಣ.
ಓಕೆ.
ಇದನ್ನ ನಾವು ಕಷಾಯನೂ ಮಾಡ್ಕೋಬಹುದು ಸರ್, ಚಟ್ನಿನೂ ಮಾಡ್ಕೋಬಹುದು, ಹಂಗೇನೆ ತಿನ್ಬೋದು, ಒಣಗಿಸಿ ಪೌಡರ್ ಮಾಡ್ಕೊಂಡು ಯೂಸ್ ಮಾಡ್ಬೋದು ಸರ್.
ಹ್ಮ್ ಓಕೆ.
ಆಮೇಲೆ ಇದು ಒಂದೆಲಗ ಅಂತೇಳಿ, ಇದಂತೂ ಬ್ರಾಹ್ಮಿ ಒಂದೆಲಗ ಅಂತಾರೆ.
ಹ್ಮ್ ಹ್ಮ್
ಇದ್ರೊಳಗೆ ಒಂದ್ 2-3 ವೆರೈಟಿ ಅದಾವ ಸರ್. ಒಂದು ಸ್ಮೂತ್ ಎಲೆ ಬರ್ತೈತಿ, ಒಂದು ಹಾರ್ಡ್ ಎಲೆ ಬರ್ತೈತಿ.
ಹಾ
ಇದು ಸ್ಮೂತ್ ಎಲೆ ಇದ್ದಿದ್ದು ಸ್ವಲ್ಪ ಪೌಷ್ಟಿಕಾಂಶ ಕಡಿಮೆ ಐತಿ, ಇದು ಹಾರ್ಡ್ ಎಲೆ ಇದ್ದಿದ್ದು ಸ್ವಲ್ಪ ಜಾಸ್ತಿ ಪೌಷ್ಟಿಕಾಂಶ ಐತಿ.
ಹ್ಮ್
ಆಮೇಲೆ ಇದನ್ನ ನಾವು ಒಂದೆಲಗ ಪೌಡರ್ ಮಾಡಿನೂ ಒಣಗಿಸಿ ಪೌಡರ್ ಮಾಡಿ
ಹ್ಮ್ ಹ್ಮ್
ಇದರಲ್ಲಿ ಟೀ ಮಾಡ್ಕೊಂಡು ಕುಡಿಬಹುದು ಸರ್. ಅದರ ಜೊತೆಗೆ ಈ ಚಟ್ನಿನೂ ಮಾಡಬಹುದು, ಕಷಾಯನೂ ಮಾಡ್ಕೊಂಡು ಕುಡಿಬಹುದು ಸರ್. ಆಮೇಲೆ ಇದು ಲಕ್ಕಿ ಸೊಪ್ಪು ಅಂತೇಳಿ, ಇದು ಕಾಡಲ್ಲಿ ಬೆಳಿತೈತಿ ಸರ್.
ಹಾ ಹಾ ಓಕೆ.
ಅದು ಕೂಡ ಒಳ್ಳೆ ಔಷಧಿಗೆ ಬ್ರೈನ್ ಇನ್ಕ್ರೀಸ್ ಮಾಡ್ತದೆ ಅಂತ ಹೇಳ್ಬೋದು ಸರ್. ಅದರ ಈಗ ಅದರ ಜೊತೆಗೆ ಇದೊಂದು ಶಂಖ ಪುಷ್ಪಿ, ಅದ್ರೊಳಗ ನೀಲಿ ಶಂಖ, ಬಿಳಿ ಶಂಖ ಪುಷ್ಪಿ ಈ ತರ ಇದಾವ. ಅದು ಕೂಡ ಜ್ವರ, ನೆಗಡಿ, ತಲೆನೋವು ಇಂಥದಕ್ಕೆಲ್ಲ ಬಹಳ ಶುಗರ್, BPಗೆಲ್ಲ ಔಷಧಿ ಗುಣ ಐತ್ರಿ ಅದು. ಆಮೇಲೆ ಈಗ ಎಲ್ಲವೂ ಔಷಧಿ ಗಿಡದ ಜೊತೆಗೆ ಮತ್ತೆ ಇಲ್ಲೊಂದು ನಿಂಬೆ ಹುಲ್ಲು ಅಂತೇಳಿ ಲೆಮನ್ ಗ್ರಾಸ್ ಅಂತ ಕರೀತಾರೆ. ಇದನ್ನ ನಾವು ಚಾದಾಗ ಚಾ ಪುಡಿ ತರ ಯೂಸ್ ಮಾಡ್ಕೊಂಡ್ಬಿಡೋದು.
ಹ್ಮ್
ಡೈಲಿ ಟೀ ಜೊತೆಗೆ ಇದನ್ನ ಬಳಸಿದ್ರೆ ಭಾರಿ ರಿಲ್ಯಾಕ್ಸ್ ಆಗತ್ತೆ ಅದು. ಆಮೇಲೆ ಇದು ಎಲ್ಲ ಸರ್ವ ಸಾಂಬಾರು ಎಲೆ, ಮಸಾಲೆ ಈ ತರ, ಆಮೇಲೆ ಪಲಾವ್ ಎಲೆ ಈ ತರ ಸರ್.
ಹ್ಮ್ ಹ್ಮ್
ಆಮೇಲೆ ಇದು ಇನ್ನೊಂದು ನಿತ್ಯ ಪುಷ್ಪದ ಇನ್ನೊಂದು ಜಾತಿ, ಕೆಂಪು ಗುಲಾಬಿ ಹೂವು.
ಓಕೆ.
ಆಮೇಲೆ ಇದು ಕಾಮಕಸ್ತೂರಿ ಅಂತೇಳಿ ಸರ್.
ಹ್ಮ್
ಇದು ಬಹಳ ಔಷಧಿ ಗುಣ ಇದೆ ಇದರಲ್ಲಿ.
ಓಕೆ.
ಆಮೇಲೆ ಇದು ಮುಂಗರ ಬಳ್ಳಿ ಅಂತೇಳಿ, ಇದೊಂದು ಬಳ್ಳಿ ಜಾತಿಗೆ ಸೇರಿದೆ ಸರ್.
ಹ್ಮ್
ಇದು ಜಾಯಿಂಟ್ ಪೇನ್ಗೆಲ್ಲ ಬರ್ತೈತ್ರಿ. ಇದು ಸಂದು ಬಳ್ಳಿನೂ ಅಂತ ಕರೀತಾರೆ.
ಹ್ಮ್
ಇದು ಮೊಣಕಾಲು ನೋವು, ಮೊಣಕೈ ನೋವು ಈ ತರದಕ್ಕೆಲ್ಲ ಇದು ಮುರಿದವ್ರಿಗೆ ಪಟ್ಟನ್ನು ಹಾಕಕ್ ಬರ್ತದೆ.
ಹಾ ಓಕೆ.
ಆಮೇಲೆ ಇವೆಲ್ಲ ಒಂದ್ ಸ್ವಲ್ಪ ತರಕಾರಿ ಬೆಡ್ ಎಲ್ಲ ಮಾಡ್ಕೊಂಡಿದ್ದೇನ್ರಿ ನಾನು ಮನೆಗೋಸ್ಕರ ಎಲ್ಲ.
ಹ್ಮ್ ಹ್ಮ್. ಸೊ ಇಲ್ಲೇ ಬೆಡ್ಡಲ್ಲಿ.
ಸಣ್ಣ ಸಣ್ಣ ಟೊಮೆಟೊ, ಅದು ಹಾಕರ್ಕಿ ಅಂತೇಳ್ರಿ.
ಹ್ಮ್
ಆಮೇಲೆ ಇಲ್ಲಿ ಈಗ ಉಳ್ಳಾಗಡ್ಡಿ ಸೊಪ್ಪು ಹಾಕಿದ್ರಿ, ಇದು ಕಾಡು ಕೊತ್ತಂಬರಿ ಬೆಡ್. ಆಮೇಲೆ ಇಲ್ಲಿ ಸಬ್ಬಸ್ಗಿ ಪಾಲಕ್ ಹಾಕೊಂಡೇವ್ರಿ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಆಲೂಗಡ್ಡೆ ರೀ ಇದು.
ಹ್ಮ್.
ಆಮೇಲೆ ಇಲ್ಲಿ ಕೊತ್ತಂಬರಿ ಹಾಕೊಂಡಿದ್ದೇವೆ.
ಓಕೆ.
ಆಮೇಲೆ ಇದಂತೂ ದಾಸವಾಳ ಗಿಡ ಸರ್, ಅದು ಬಿಳಿ ದಾಸವಾಳ, ಕೆಂಪು ದಾಸವಾಳ, ಬೇರೆ ಬೇರೆ ತರ ಹೂವಿದಾವ.
ಹ್ಮ್ ಹ್ಮ್. ಓಕೆ.
ಆಮೇಲೆ ಇದೊಂದು ಇನ್ಸುಲಿನ್ ಗಿಡ ಅಂತೇಳಿ, ಇದು ಇಂಜೆಕ್ಷನ್ ಇದ್ದಂಗ್ರಿ ಇದು.
ಹ್ಮ್
ಇದು ಎಲೆನ ಡೈಲಿ ಒಂದ್ ಎಲೆನ ಕಟ್ ಮಾಡಿ ನಾವು ಕಷಾಯ ತರನು ಮಾಡ್ಕೊಂಡು ಕುಡಿಬಹುದು. ಇಂಜೆಕ್ಷನ್ ಇದ್ದಂಗ್ರಿ ಇದು, ಎಲ್ಲಾ ಸರ್ವ ಕಾಯಿಲೆಗೂ ಬರುತ್ತೆ.
ಹ್ಮ್
ಆಮೇಲೆ ಇದ್ರ ಎಲ್ಲ ಈಗ ಒಂದು ಈಗೇನು ಔಷಧಿ ಸಸ್ಯದ್ದು ಏನು ನಾವು ತೋರಿಸಿದ್ವಿ, ಅದ್ರದ್ದು ಎಲ್ಲ ಈಗ ಸಣ್ಣ ಸಸಿಗಳನ್ನ ನಾವು ಮಾಡ್ಕೊಂಡಿದ್ವಿ ಸರ್. ಇಲ್ಲಿ ಸಣ್ಣ ಜಾಗಗಳು ಒಂದು ನರ್ಸರಿ ಮಾಡ್ಕೊಂಡಿದ್ವಿ.
ಹ್ಮ್. ನರ್ಸರಿ ಮಾಡಿದಿರಿ.
ಅಂದ್ರೆ ಯಾರ ಕೇಳಿದ್ರೆ ನಾವು ಅವ್ರಿಗೆ ಔಷಧಿ ಗಿಡ ಕೊಡಾಕ ಒಂದು ಅನುಕೂಲ ಆಗುತ್ತೆ. ಆಮೇಲೆ ಇದು ರೀಸೆಂಟ್ ನಾವು ಪ್ರಾರಂಭ ಮಾಡೀವಿ ಸರ್. ಈಗ ಮುಂದಿನ ವರ್ಷ ಇನ್ನೂ ಜಾಸ್ತಿ ಮಾಡೋದ್ರೊಳಗೆ ಅದೇವಿ ನಾವು.
ಹ್ಮ್ ಹ್ಮ್.
ಆಮೇಲೆ ಎಲ್ಲ ಅಲಂಕಾರಿಕ ಗಿಡ, ಔಷಧಿ ಗಿಡ, ಕರಿಬೇವು ಈ ತರದ್ದೆಲ್ಲ ಮಾಡ್ಕೊಡಿದ್ವಿ sir. Indoor plant, outdoor plant ಈ ತರ ಅದಾವ.
ಓಕೆ.
ಪೂರ್ತಿಗೆಲ್ಲ ವೀಳ್ಯದೆಲೆ ಅಂತ ಹಾಕೊಂಡಿದೀವಿ.
ಹ್ಮ್. ಇದು ಇದಕ್ಕೆ ಬರುತ್ತಲ್ರಿ ಪಾನಿಗೆ.
ಹಾ, ಪಾನಿಗೆಲ್ಲ ಬರ್ತದೆ ಸರ್. ಆಮೇಲೆ ನುಗ್ಗೆ ಗಿಡ, ಆಮೇಲೆ ಚೊಕ್ಚಿ ಗಿಡ, ಆಮೇಲೆ ಇವೆಲ್ಲ ಕರಿಮೆ ಗಿಡ ಸರ್.
ಓಕೆ, ನುಗ್ಗೆ ಗಿಡ.
ಒಂದ್ 30 ಗಿಡ ಇದಾವೆ ಇಲ್ಲೇ ಕರಿಬೇವು, ಎಲ್ಲ ಜವಾರಿ ಕರಿಬೇವು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮನೆಗೆ ಬೇಕಾದದೆಲ್ಲ ಟೊಮಾಟೊ, ಈ ತರ ಚೆರಿ ಟೊಮಾಟೊ,
ಹ್ಮ್ ಹ್ಮ್ ಹ್ಮ್
ಈ ತರ ಸಣ್ಣ ಟೊಮಾಟೊ ಎಲ್ಲ ಯೂಸ್ ಮಾಡ್ತೀವಿ ಸರ್.
ಹ್ಮ್
ಆಮೇಲೆ ಇಲ್ಲಿ ಬದನೆ, ಇದು ಮೈಸೂರು ಬದನೆ ಅಂತ ಹೇಳಿ ಈ ತರ ಬದನೆಕಾಯಿ ಬರ್ತದ್ರಿ ಇದು.
ಹ್ಮ್ ಹ್ಮ್ ಹ್ಮ್. ಓಕೆ
ಇದು ತುಂಬಾ ಈ ಕೊಬ್ಬರಿ ತಿನ್ನಂಗ ಟೇಸ್ಟ್ ಇರ್ತದ್ರಿ. ಆಮೇಲೆ ಹಿತ್ಲ ಬದ್ನೆ ಅಂತೆಲ್ಲ ಹಾಕೊಂಡಿದ್ವಿ, ಎಲ್ಲ ಖಾಲಿ ಆಗಿದಾವೆ ಈಗ.
ಓಕೆ.
ಮತ್ತೆ ನಾವು ಅವನ್ನ ಈಗ ಕಟಾವ್ ಮಾಡಿ ಮತ್ತೆ ಮುಂದಿನ ಜನರೇಷನ್ಗೆ ಇದು ಮಾಡ್ಕೊಂಡಿದ್ವಿ ಸರ್. ಆಮೇಲೆ ಇದು ಒಂದು 2 ಗುಂಟೆ ಜಾಗ ಸರ್ ಇದು.
ಹ್ಮ್.
ಇಷ್ಟರಲ್ಲೇ ನಾವು ಮನೆಗೆ ಏನ್ ಬೇಕು ಎಲ್ಲ ಮಾಡ್ಕೊಂಡಿದೀವಿ. ಅದ್ರ ಜೊತೆಗೆ ಮತ್ತೆ ಇದ್ರ ಎಲ್ಲ ಔಷಧಿ ಬೀಜಗಳು, ಆಮೇಲೆ ದೇಸಿ ಬೀಜಗಳು,
ದೇಶಿ ಬೀಜಗಳು. ಇದು ಗೆಣಸಿಂದು ಹೇಳಿಲ್ಲ ನೋಡ್ರಿ.
ಇವು ಗೆಣಸು ವೆರೈಟಿ ಸರ್ ಇವು.
ಹ್ಮ್.
ಇದು ಪರ್ಪಲ್ ಬ್ಲೂ ಕಲರ್ ಸರ್ ಗೆಣಸಿದೆ.
ಹ್ಮ್
ಆಮೇಲೆ ಒಂದ್ 10 ಬಣ್ಣದ ಗೆಣಸು ಸರ್, ಕೆಂಪು, ಬಿಳಿ, ಗುಲಾಬಿ, ನೀಲಿ, ಹಳದಿ,
ಹ್ಮ್. ಓಕೆ.
ಈ ತರ ಎಲ್ಲ ಇದಾವ ಸರ್. ಅದ್ರ ಜೊತೆಗೆ ನಾವು ಅವನ್ನ ಹೊಲದಲ್ಲೇ ಎಲ್ಲ ಪ್ಲಾಟ್ ಮಾಡ್ಕೊಂಡಿದ್ದೇವೆ, ಒಂದೊಂದು ಪ್ಲಾಟ್ ಮಾಡ್ಕೊಂಡಿದ್ದೇವೆ.
ಹ್ಮ್.
ಅವನ್ನೀಗ ಮತ್ತೆ ಬೀಜಕ್ಕೋಸ್ಕರ, ಬೀಜ ಸಂರಕ್ಷಣೆ ಮಾಡೋಕ್ಕೋಸ್ಕರ ಈ ತರ ಪ್ಯಾಕೆಟ್ ಮಾಡಿದೇವೆ. ಯಾರಿಗೆ ಬೇಕಂದ್ರೆ ಕೊಡ್ತಾ ಇದ್ದೇವೆ ಸರ್.
ಇದು ಕೆಂಪು ಬಸಳೆ.
ಆಮೇಲೆ ಕೆಂಪು ಬಸಳೆ, ಹಸಿರು ಬಸಳೆ, ಈ ತರ ಬಸಳೆನೂ ಇದಾವ. ಇವು ಕೂಡ ಇದು ಔಷಧಿ ಗುಣನೂ ಐತಿ. ಆಮೇಲೆ ತರಕಾರಿ ತರಾನು ನಾವು ಅದನ್ನ ಸೊಪ್ಪಿನ ಪಲ್ಯ, ಜ್ಯೂಸ್ ತರ ಮಾಡ್ಕೊಂಡು ಕುಡಿಬೋದು ಸರ್. ಆಮೇಲೆ ಇಲ್ಲಿ ನೋಡ್ಬೋದು ಸರ್,
ಓಕೆ. ಹಾ, ಇಲ್ಲಿ ಏನು ಸಂರಕ್ಷಣೆ ಮಾಡಿದಿರಿ?
ಸರ್? ಇದೆಲ್ಲ ಒಂದು ನಾನೊಂದು ಸಣ್ಣದು ಬೀಜ ಘಟಕ ಅಂತ ಮಾಡ್ಕೊಂಡಿದ್ದೀನಿ ಸರ್, ದೇಶಿ ಬೀಜ ಭಂಡಾರ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇದರೊಳಗೆ ಎಲ್ಲ ನಮ್ಮ ಹೊಲದಲ್ಲಿ ಏನು ಬೆಳಿತೀವಿ ಸರ್, ನಾವು ಸಿರಿಧಾನ್ಯಗಳು ಬೆಳಿತೀವಿ, ಸಾಮಿ, ನವಣಿ, ರಾಗಿ, ಕೊರ್ಲು, ಊದ್ಲು ಈ ತರ ಎಲ್ಲ.
ಹ್ಮ್
ಅವನ್ನೆಲ್ಲ ನಾವು ಇಲ್ಲೇ ಬೀಜ ಸಂರಕ್ಷಣೆ ಮಾಡಿಟ್ಕೊಂಡಿದ್ದೇವೆ ಸರ್. ಮತ್ತೆ ರೈತರಿಗೆ ಬೇಕಾದ್ರೆ ಬೀಜ ಎಲ್ಲ ಕೊಡ್ತಾ ಇದ್ದೇವೆ.
ಓಕೆ
ಆಮೇಲೆ ಇವೆಲ್ಲ ತರಕಾರಿ ಬೀಜ ಸರ್ ಇವು.
ಓಕೆ.
ಚೌಳಿಕಾಯಿ, ಆಮೇಲೆ ಕುಂಬಳಕಾಯಿ, ಬಿಳಿ ಶಂಖಪುಷ್ಪಿ, ಬೀನ್ಸು, ಮೂಲಂಗಿ, ಸಬ್ಬಸ್ಗಿ, ಆಮೇಲೆ ಅಗ್ನಿಬಳ್ಳಿ, ಆಮೇಲೆ ಗಜ್ಜರಿ, ಮೆಂತೆ, ಹೀರಿಕಾಯಿ, ಉಳ್ಳಾಗಡ್ಡೆ ಬೀಜ, ಪುಂಡಿ ಸೊಪ್ಪಿನ ಬೀಜ, ಕಿರಿಕ್ಸಾಲಿ, ಕೊತ್ತಂಬರಿ, ಪಾಲಕ್ ಸೊಪ್ಪಿನ ಬೀಜ, ಜವಾರಿ ಅವರೆ, ಚೊಗಚೆ, ಕಪ್ಪು ರಾಜಗೀರ್, ಕೆಂಪು ರಾಜಗೀರ್, ಬಿಳಿ ತುಪ್ಪದ ಹೀರೆ, ಆಮೇಲೆ ಎಲ್ಲಾ ತರದ್ದು ಔಷಧಿ ಗಿಡ ಇದಾವೆ ಸರ್.
ಹ್ಮ್
ಔಷಧಿ ಗಿಡಮೂಲಿಕೆ ಎಲ್ಲ ಸೊಪ್ಪಿನವು.
ಬಂದ್ರು.
ಆಮೇಲೆ ಇವು ಇದ್ರು ಸರ್ ಎಲ್ಲ ಅಕಡಿ ಕಾಳು, ಕಪ್ಪು ಹುರುಳಿ, ಕೆಂಪು ಹುರುಳಿ, ಬಿಳಿ ಹುರುಳಿ, ಈ ತರ ಎಲ್ಲ ಇದಾವೆ ಸರ್.
ಹ್ಮ್
ಬಿಳಿ ಎಳ್ಳು, ಕರಿ ಜೋಳ, ಕರಿ ಅಲಸಂದೆ, ಆಮೇಲೆ ಎಲ್ಲಾ ತರದ್ದು ಹಾಗಲಕಾಯಿ, ಹೀರೆಕಾಯಿ, ಈ ತರ ತರಕಾರಿ, ಗೆಡ್ಡೆ ಗೆಣಸುಗಳು ಎಲ್ಲ ಬೆಳಿತೀವಿ ಸರ್.
ಹ್ಮ್ ಹ್ಮ್
ಬಳ್ಳಿ ಆಲೂಗಡ್ಡೆ, ಕಿಡ್ನಿ ಆಲೂಗಡ್ಡೆ, ಈ ತರದ್ದು ಚೈನೀಸ್ ಆಲೂಗಡ್ಡೆ, ಆಮೇಲೆ ಜವಾರಿ ಅರಿಶಿನ, ಜವಾರಿ ಶುಂಠಿ, ಕಪ್ಪು ಶುಂಠಿ, ಕಪ್ಪು ಅರಿಶಿನ, ಪರ್ಪಲ್.
ಹ್ಮ್ ಓಕೆ.
ಆಮೇಲೆ ಈ ದೇಶಿ ಬೀಜದ ಜೊತೆಗೆ ಎಲ್ಲಾ ಗೆಡ್ಡೆ ಗೆಣಸುಗಳನ್ನು ನಾವು ಹೊಲದಲ್ಲಿ ಒಂದು 50 ಜೊತೆ ಗೆಡ್ಡೆ ಗೆಣಸು ಬೆಳಿತೀವ್ರಿ. ಅದ್ರ ಜೊತೆಗೆ ಇವೆಲ್ಲ ಸಾವಯವ ಕೃಷಿ ಸಂಬಂಧಪಟ್ಟಂಗ ಎಲ್ಲ ನಾವು ಪುಸ್ತಕನ
ಹ್ಮ್
ಸಂಗ್ರಹ ಮಾಡ್ಕೋತೀವಿ. ಆಮೇಲೆ ಔಷಧಿ ಬಗ್ಗೆ ಇರ್ಬೋದು, ಆಮೇಲೆ ಬೀಜದ ಬಗ್ಗೆ ಇರ್ಬೋದು, ಆಮೇಲೆ ಸಾವಯವ ಕೃಷಿ ಬಗ್ಗೆ ಇರ್ಬೋದು, ಆಮೇಲೆ ನಿರ್ಲಕ್ಷಿತ ಆಹಾರದ ಬಗ್ಗೆ ಇರ್ಬೋದು, ಎಲ್ಲದರ ಬಗ್ಗೆನೂ ಒಟ್ಟು ಪುಸ್ತಕ ಈ ತರ ಅಡಿಕೆ ಪತ್ರಿಕೆ ಒಳಗೂ ನಮ್ಮದೊಂದು ಹೊಲಬೇಲಿ ಸೊಪ್ಪು ಅಂತ ಒಂದು ಅಲ್ಲೇ ಪಬ್ಲಿಷ್ ಆಗೈತ್ರಿ ಈಗ ಕಳೆ ಗಿಡದ್ದು.
ಹ್ಮ್ ಹ್ಮ್.
ಆಮೇಲೆ ಎಲ್ಲಾನು ನಾವು ಪುಸ್ತಕ ಓದಿ ಒಂದು ಸಾವಯವ ಕೃಷಿ ಬಗ್ಗೆ ಎಲ್ಲಾ ಜ್ಞಾನವನ್ನು ಪಡ್ಕೊಂಡು, ಆಮೇಲೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಹೈನುಗಾರಿಕೆ ಇಲಾಖೆ, ಎಲ್ಲ ಸಹಜ ಸಮೃದ್ಧ ಅಂತ ಒಂದು ಸಂಸ್ಥೆ, ಅವರ ಎಲ್ಲ ಒಂದು ಒಡನಾಟದ ಜೊತೆಗೆ ನಾವು ಒಂದು ತರಬೇತಿ ಪಡ್ಕೊಂಡು ನಮ್ಮ 1 ಎಕರೆ 10 ಗುಂಟೆಯಲ್ಲಿ ಎಲ್ಲ ಸಾವಯವ ಕೃಷಿ, ಸಮಗ್ರ ತೋಟಗಾರಿಕೆ, ಗೆಡ್ಡೆ ಗೆಣಸು.
ಈಗ ನೀವು ಮಾಡಿರ್ತಕ್ಕಂತ ಕೆಲಸವನ್ನು ಗುರುತಿಸಿ ಮತ್ತೆ ಯಾವ್ದಾದ್ರು ಇವನ್ ಪ್ರಶಸ್ತಿ?
ಹ್ಞೂ ಸರ್. ಸರ್, ನಮ್ಗೀಗ 2023ರಲ್ಲಿ ಶಿಗ್ಗಾವಿ ಕೃಷಿ ಇಲಾಖೆ ಶಿಗ್ಗಾಂವ್ ಆತ್ಮ ಯೋಜನೆ ಒಂದು ಯೋಜನೆ ಅಡಿಯಲ್ಲಿ ತಾಲೂಕಾ ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ. ಅದರ ಜೊತೆಗೆ ಮತ್ತ 2024-25ನೇ ಸಾಲಿನಲ್ಲಿ ಜಿಲ್ಲಾ ಮಟ್ಟದ ಆತ್ಮ ಯೋಜನೆ ಅಡಿಯಲ್ಲಿ ಜಂಟಿ ಕೃಷಿ ಇಲಾಖೆ ಹಾವೇರಿ ಅಲ್ಲಿನೂ ಕೂಡ ಒಂದು ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಆಮೇಲೆ ಮೈಸೂರು ಸರ್ ಸಹಜ ಸಮೃದ್ಧ ಸಂಸ್ಥೆಯವರು ಗೆಡ್ಡೆ ಗೆಣಸು ಗೆಣೆಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ ಸರ್. ಅದರ ಜೊತೆಗೆ ಅಲ್ಲಿ ನಾವು ಒಂದು ದಿಲ್ಲಿಗೆ ಹೋಗಿದ್ವಿ ಸರ್. ಅಲ್ಲಿ ಒಂದು ಸೀಡ್ ಬಯೋಡೈವರ್ಸಿಟಿ ಟ್ರೆಡಿಷನಲ್ ಸೀಡ್ಸ್ ಅನ್ನೋ ಒಂದು ಎಕ್ಸಿಬಿಷನ್ಗೆ ಹೋಗಿದ್ವಿ. ಅಲ್ಲಿನೂ ಕೂಡ ನಮ್ಗೆ ಅವರು ಗೌರವಿಸಿದ್ದಾರೆ ಸರ್. ಆಮೇಲೆ ಇದು 2025ಕ್ಕೆ ಸರ್ ಜಿಲ್ಲಾ ಮಟ್ಟದ ಸೂಪರ್ ಸ್ಟಾರ್ ರೈತ ಅಂತ ವಿಜಯ ಕನ್ನಡ ಪತ್ರಿಕೆಯವರು ಅವಾರ್ಡ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಈ ಒಂದು ನಮ್ಮ ಸಾಧನೆ ಗುರುತಿಸಿ ನಮ್ಮೂರಿನ ಒಂದು ಹಳೆ ವಿದ್ಯಾರ್ಥಿ ವಿಶ್ವಗುರು ಹಳೆ ವಿದ್ಯಾರ್ಥಿ ಸಂಘ ಮುಗಳಿಯವರು ಒಂದು ಪ್ರತಿಭಾ ಪುರಸ್ಕಾರವನ್ನು ನೀಡಿರ್ತಾರೆ ಸರ್. ಆಮೇಲೆ ಯೂಟ್ಯೂಬ್ ಚಾನೆಲ್ದವರು ಸಾಕಷ್ಟು ಪತ್ರಿಕೆಯವರು ಕರೆಸಿ ನಮ್ಗೆ ಸನ್ಮಾನ ಮಾಡಿದ್ದಾರೆ ಸರ್. ತುಂಬಾ ಖುಷಿ ಆಗುತ್ತೆ. ಆಮೇಲೆ 2024ನೇ ಸಾಲಿನಲ್ಲಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಕೃಷಿ ರೈತ ವಿಶೇಷ ಆವಿಷ್ಕಾರಿ ರೈತ ಅಂತ ಒಂದು ಅವಾರ್ಡ್ ಕೊಟ್ಟಿದ್ದಾರೆ ಸರ್. ಆಮೇಲೆ ಗೆಡ್ಡೆ ಗೆಣಸು ಪ್ರದರ್ಶನನೂ ಮಾಡಿದ್ವಿ ಅಲ್ಲಿ ಕೃಷಿ ಮೇಳದಲ್ಲಿ. ಅಲ್ಲಿನೂ ಕೂಡ ಅಲ್ಲಿ ಪ್ರಥಮ ಸ್ಥಾನವನ್ನು ಕೊಟ್ಟಿದ್ದಾರೆ ಸರ್. ಹಾಗೆ ಹಲವಾರು ಪ್ರಶಸ್ತಿಗಳು ಬಂದಿದ್ದಾವೆ. ನಾವು ಸಾಕಷ್ಟು ಈ ಶ್ರಮ ವಹಿಸಿ ಸಾವಯವ ಕೃಷಿ, ಆಮೇಲೆ ಮುಂದಿನ ಪೀಳಿಗೆಗೆ ಇದೊಂದು ದೇಶಿ ಬೀಜಗಳು ನಶಿಸಿ ಹೋಗಬಾರ್ದು. ಇದು ನಮ್ಮ ಮುಂದಿನ ಪೀಳಿಗೆಗೆ ಇದು ಎಲ್ಲ ಜೀವಂತವಾಗಿ ಉಳಿಬೇಕು. ಆಮೇಲೆ ಎಲ್ಲ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ನಾವು ಮಾಡ್ತಾ ಇದೀವಿ. ಇದೆಲ್ಲ ಮುಂದಿನ ಒಂದು ಪೀಳಿಗೆಗೆ ಒಂದು ಒಳ್ಳೆಯ ಒಂದು ಕೊಡುಗೆಯಾಗಿ ನಾವು ಕೊಡಬೇಕು ಅಂತ ಇದನ್ನೆಲ್ಲ ಪ್ರಯತ್ನ ಮಾಡ್ತಾ ಇದೀವಿ ಸರ್.
ಸೊ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು Haveri ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ Mugali ಗ್ರಾಮಕ್ಕೆ ಬಂದು Nagaraj Hulgur ಅವರ ಮೂಲಕನೇ ತಿಳ್ಕೊಂಡ್ವಿ. ಅವರು ಇಲ್ಲಿ ಯಾವ ಯಾವ ರೀತಿಯ ಅನೇಕ ರೀತಿಯ ದೇಶಿ ಬೀಜಗಳನ್ನ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಅವುಗಳನ್ನ ತಮ್ಮ ಒಂದು ದೇಶ ಏನು ಅಂದ್ರೆ ಮೇಲ್ಜಮೀನಿನಲ್ಲಿ ಖುಷ್ಕಿ ಭೂಮಿಯಲ್ಲಿ ಸಹ ಅವರು ಅದನ್ನ ಬೆಳೆದು ಬೇರೆ ರೈತರಿಗೂ ಮಾದರಿಯಾಗಿದ್ದಾರೆ. ಅವರ ಒಂದು ಈ ಕಾರ್ಯವನ್ನ ಗುರುತಿಸಿ ಕೃಷಿ ಇಲಾಖೆಯಿಂದ, ಅದೇ ರೀತಿ ಸಹಜ ಸಮೃದ್ಧಿ NGOದಿಂದ ಅವರ ಒಂದು ಕೆಲಸವನ್ನು ಗುರುತಿಸಿ ಅವರಿಗೆ ಹಲವಾರು ಏನು ಪ್ರಶಸ್ತಿಗಳು ಬಂದಿದೆ, ಸನ್ಮಾನಗಳನ್ನ ಮಾಡಿದ್ದಾರೆ. ಸೊ ಯಾರಿಗಾದ್ರೂ ಈ ತರ ದೇಶಿ ಬೀಜಗಳನ್ನ ಸಂರಕ್ಷಣೆ ಮಾಡಬೇಕು, ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯ ಗಡ್ಡೆ ಗೆಣಸುಗಳನ್ನ ಬೆಳಿಬೇಕು ಅನ್ನೋ ಒಂದು ಆಸಕ್ತಿ ಇರೋರು, ನಾನು ಇವರ ಒಂದು ಸಂಪರ್ಕ ಸಂಖ್ಯೆಯನ್ನ ಟೈಟ್ಲ್ ಅಲ್ಲಿ ಅದೇ ರೀತಿಯಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ನೀವು ಅವರನ್ನ ಸಂಪರ್ಕ ಮಾಡಿ ನೀವು ಸಹ ಈ ತರದ ಒಂದು ದೇಶಿ ಬೀಜಗಳನ್ನ ಸಂರಕ್ಷಣೆ ಮಾಡಬಹುದು, ಅದೇ ರೀತಿಯಾಗಿ ಗೆಡ್ಡೆ ಗೆಣಸುಗಳನ್ನ ಬೆಳೀರಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube channel subscribe ಮಾಡಿ. ಅದೇ ರೀತಿಯಾಗಿ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.